Hi hello ನಮಸ್ಕಾರ ಎಲ್ಲರಿಗೂ, welcome back to Aditi YouTube channel. ಮೊದಲಿಗೆ ಒಂದು ಬಾಣಲಿಯಲ್ಲಿ ಎಣ್ಣೆ ಕಾಯಲು ಬಿಟ್ಟಿದ್ದೆ. ಆಮೇಲೆ ಜೀರಿಗೆ, ಸಾಸಿವೆಯನ್ನು ಚಟ್ಪಟ್ ಎನ್ನಿಸಬೇಕು. ಆಮೇಲೆ ಉಳ್ಳಾಗಡ್ಡಿಯನ್ನು ಹಾಕಿ ಸ್ವಲ್ಪ ಫ್ರೈ ಆಗೋ ತನಕ ಬಿಡಬೇಕು. ಆಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ, ಮೆಣಸಿನ್ಕಾಯಿಯನ್ನು ಹಾಕಿ, ಟೊಮೆಟೊವನ್ನು ಹಾಕಬೇಕು. ಸ್ವಲ್ಪ ಮಿಕ್ಸ್ ಮಾಡಬೇಕು. ಉಪ್ಪಿಟ್ಟಿಗೆ ಬೇಕಾದಷ್ಟು ಎರಡು ಗ್ಲಾಸ್ ನೀರನ್ನು ಹಾಕಿಕೊಳ್ಳುತ್ತೇನೆ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ.
ಮತ್ತು ಇಲ್ಲಿ ರವವನ್ನು ಹುರಿದುಕೊಳ್ಳುತ್ತಿದ್ದೇನೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಕೊಂಡು ಹುರಿಯಬೇಕು. ಜೋರಾಗಿ ಇಟ್ಟರೆ ಹೊತ್ತಿ ಹೋಗುತ್ತದೆ, ಹಾಗಾಗಿ ಉಪ್ಪಿಟ್ಟು ಸರಿಯಾಗಲ್ಲ. ಕುದಿಯುತ್ತಿರುವ ನೀರಿನಲ್ಲಿ ರವವನ್ನು ಹಾಕಿ ತೆರೆಯಬೇಕು. ಉಪ್ಪಿಟ್ಟು ಕುದಿಯುತ್ತಿದೆ. ಇಷ್ಟೇ ಫ್ರೆಂಡ್ಸ್ ಉಪ್ಪಿಟ್ಟು ಮಾಡುವ ವಿಧಾನ.